ದೇವರ ಹಿಪ್ಪರಗಿ ತಾಲೂಕಿನ ಯಾಳವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಚೆನ್ನಾರೆಡ್ಡಿ ಸೋಮನ್ಗೌಡ ನ್ಯಾಮಣ್ಣನವರ ಇವರ ರಾಜೀನಾಮೆಯಿಂದ ತೆರವಾಗಿರುವ ಯಾಳವಾರ ಗ್ರಾಮ ಪಂಚಾಯಿತಿಯ ಮುಂದಿನ ಅವಧಿಯವರೆಗೆ ಅಧ್ಯಕ್ಷ ಸ್ಥಾನಕ್ಕೆ ದೇವೇಂದ್ರ ಮಾನಪ್ಪ ಬಡಿಗೇರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗುರುವಾರ ಪಂಚಾಯಿತಿ ಆವರಣದಲ್ಲಿ ನಡೆದ ಅಧ್ಯಕ್ಷ ಚುನಾವಣೆಯಲ್ಲಿ ದೇವೇಂದ್ರ ಮಾನಪ್ಪ ಬಡಿಗೇರ್ ಅವಿರೋಧವಾಗಿ ಆಯ್ಕೆಯಾದರು. ನೇತೃತ್ವ ವಹಿಸಿದ್ದ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಸಂಗನಗೌಡ ಹರನಾಳ ಮಾತನಾಡಿ, ನಮ್ಮ ಪಕ್ಷ ಸಿದ್ಧಾಂತದ ಮೇಲೆ ರಾಜಕೀಯ ನಡೆಸುತ್ತಿದ್ದು, ಆಂತರಿಕ ಒಪ್ಪಂದದಂತೆ ಅಧಿಕಾರ ಹಂಚಿಕೆಯಲ್ಲಿ ದೇವೇಂದ್ರ ಬಡಿಗೇರ್ ಇವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಉತ್ತಮ ಆಡಳಿತ ನೀಡಿ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ತಿಳಿಸಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ಭಾರತಿ ಎಸ್ ಚಲುವಯ್ಯ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ರಂಜನಾ ಬಿ ಕಾಚೂರ, ದೊಡ್ಡಪ್ಪಗೌಡ ಹಂಚಲಿ, ನೀಲಮ್ಮ ಉಪಾರ, ಅನಿಲ್ ತೆಲಗರ, ಸಣ್ಣಪ್ಪ ಬಡಗಿ, ನೀಲಮ್ಮ ಬೂದಿಹಾಳ, ಪಿರಮ್ಮ ವಾಲಿಕಾರ್, ಗೀತಾಬಾಯಿ ಜಾಲ್ವಾದಿ, ರುಕ್ಮಿಬಾಯಿ ನಾಯ್ಕೋಡಿ, ಮಲಕಿಂದರಾಯ ಬೈಲದೊರೆಗಳು, ಚಂದ್ರಶೇಖರ್ ಕಡ್ಕೋಳಕರ, ಕಲಾವತಿ ಅಳ್ಳಗಿ, ಶ್ರೀಕಾಂತ್ ಗೌಡ ಪಾಟೀಲ್, ಮೀನಾಕ್ಷಿ ನಡುವಿನಮನಿ, ಸಂಗನಗೌಡ ತೆಗ್ಗಿನಮನಿ ಸೇರಿದಂತೆ ಪಂಚಾಯಿತಿ ಸದಸ್ಯರು, ಗಣ್ಯರು, ಸಿಬ್ಬಂದಿ ವರ್ಗ, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಯಾವೇರಿ, ಹಂಸ ಟಿವಿ ಉಪಸಂಪಾದಕರು.
ಅವರನ್ನ ಮನದಲ್ಲಿ ಸ್ಮರಿಸಿಕೊಂಡು ದೇಶಕ್ಕೆ ಗ್ರಂಥವನ್ನು ನೀಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿ, ಬುದ್ಧರನ್ನು ಕೂಡ ಸ್ಮರಿಸಿಕೊಂಡು, ಇವತ್ತಿನ ದಿವಸ ಹೊಸದಾಗಿ ಅಧ್ಯಕ್ಷರಾದ ದೇವೇಂದ್ರ ಬಡಿಗೇರವರನ್ನು ನನ್ನ ಪರವಾಗಿ ಅಭಿನಂದಿಸುತ್ತಾ, ಈ ಪಕ್ಷದ ವ್ಯವಸ್ಥೆಯಲ್ಲಿ ಹಿರಿಯರು ಸಮ್ಮುಖದಲ್ಲಿ ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ಸದಸ್ಯರು ಸೇರಿಕೊಂಡು ಏನೇ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ, ಆ ವ್ಯವಸ್ಥೆ ಪ್ರಕಾರ ಸ್ವಸಂತೋಷದಿಂದ ಈ ಹಿಂದಿನ ಅಧ್ಯಕ್ಷರು ಚೆನ್ನಾರೆಡ್ಡಿ ನ್ಯಾಮಣ್ಣವರ ಎಲ್ಲ ಸದಸ್ಯರ ಹಾಗೂ ಗ್ರಾಮದ ಗುರು ಹಿರಿಯರ ಮಾತಿಗೆ ಮನ್ನಣೆ ಕೊಟ್ಟು ಆ ಸಭೆಯಲ್ಲಿ ಏನು ನಿರ್ಧಾರ ಆಗಿತ್ತು ಅದರಂತೆ ಅವರು ಸ್ವಯಂ ನಿರ್ಧಾರ ಕೈಗೊಂಡು ಕೇವಲ ಗ್ರಾಮದಲ್ಲಿ 1% ಜನಾಂಗ ಇಲ್ಲದೇ ಇದ್ದರೂ ಕೂಡ ಅಧ್ಯಕ್ಷರನ್ನು ಮಾಡಿದ್ದು ಈ ಕಾಂಗ್ರೆಸ್ ಪಕ್ಷದ ಇತಿಹಾಸ. ಈ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಹಿಂದಿನ ಅಧ್ಯಕ್ಷರು ಶ್ರೀಮತಿ ನೀಲಮ್ಮ ಉಪ್ಪಾರಕ್ಕವರಿದ್ದಾಗ, ಆಮೇಲೆ ಚೆನ್ನಾರೆಡ್ಡಿ ನ್ಯಾಮಣ್ಣವರಿದ್ದಾಗ ಅನೇಕ ಕಾಮಗಾರಿಗಳನ್ನು ಕೈಗೊಂಡಿದ್ದಾರೆ. ಈಗಾಗಲೇ ಮೊನ್ನೆ ಒಂದು ಸಭೆಯನ್ನು ಮಾಡಿ 3 ಅಂಗನವಾಡಿ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿದರು. ಅನೇಕ ಗ್ರಾಮದಲ್ಲಿ ಸಿಸಿ ರಸ್ತೆಗಳಾಗಿದ್ದಾವು. ಸರ್ಕಾರದಿಂದ ಹೆಚ್ಚಿನ ಅನುದಾನ ಎಷ್ಟು ಪಂಚಾಯತಿಗಿತ್ತು ಅದಕ್ಕೂ ಹೆಚ್ಚಿನ ಅನುದಾನವನ್ನು ಪಡೆದುಕೊಂಡು ಈ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಈ ನಮ್ಮ ಪಂಚಾಯತಿ ಇದೊಂದು ಮಾದರಿ ಪಂಚಾಯತಿ ಅಂತ ಹೇಳಬೇಕಾಗ್ತದೆ. ಈಗ ಅಧಿಕಾರ ಹಸ್ತಾಂತರ ಮಾಡಬೇಕಾದ್ರೂ ಚೆನ್ನಾರೆಡ್ಡಿ ಬಿಟ್ಟು ಕೊಟ್ಟರು. ಇದರ ತಾತ್ಪರ್ಯ ಒಗ್ಗಟ್ಟಿನಿಂದ ಬಲ ಇದೆ ಅನ್ನೋದು ಇದೊಂದು ಎಲ್ಲ ಸದಸ್ಯರಿಗೆ ಹಾಗೂ ಇದು ಚೆನ್ನಾರೆಡ್ಡಿ ನ್ಯಾಮಣ್ಣವರ ಕುಟುಂಬಕ್ಕೂ ಸಲ್ಲಬೇಕಾದದ್ದು.